ಹಿಂದೂ ಖತ್ರೆ ಮೇ ಹೇ, ಹಿಂದೂ ಖತ್ರೆ ಮೇ ಹೇ ಹೀಗಂತ ಬಿಜೆಪಿ 2014 ಮತ್ತೆ ಅದಕ್ಕಿಂತ ಹಿಂದಿನಿಂದಲೂ ಕೂಡ ಹೇಳುತ್ತಾನೆ ಬಂದಿದೆ.
Oh, my darling. Oh, my darling, are you having another nightmare?
No,
Oh, there, sweetheart.
I think somebody hit me.
Oh, it's all right, darling. I'm here now.
2014ರಿಂದ ಈ ದೇಶದಲ್ಲಿ ಬಿಜೆಪಿ ಸರ್ಕಾರ ಇದೆ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾಗಿದ್ದಾರೆ. ಅವರನ್ನು ಅವರು ಹಿಂದೂ ಧರ್ಮದ ಸಂರಕ್ಷಕರು ಅಂತ ಘೋಷಿಸಿಕೊಂಡಿದ್ದಾರೆ. ಆದ್ರೂ ಕೂಡ ಇವತ್ತು ಕೂಡ ಹಿಂದೂಗಳು ಖತ್ರೆಯಲ್ಲಿದ್ದಾರೆ, ಸಂಕಷ್ಟದಲ್ಲಿದ್ದಾರೆ, ಅಪಾಯದಲ್ಲಿದ್ದಾರೆ ಅಂತ ಬಿಜೆಪಿ ಪ್ರಚಾರ ಮಾಡ್ತಾನೆ ಬಂದಿದೆ. ಹಿಂದೂಗಳು ನಿಜಕ್ಕೂ ಅಪಾಯದಲ್ಲಿದ್ದಾರೆ, ಹಿಂದೂ ಧರ್ಮ ನಿಜಕ್ಕೂ ಅಪಾಯದಲ್ಲಿದೆ. ಆದ್ರೆ ಯಾರಿಂದ ಅಪಾಯದಲ್ಲಿದೆ? ರಾಹುಲ್ ಗಾಂಧಿ ಅವರು ತಮ್ಮ 2024ರ ಮೊದಲ ಸಂಸತ್ ಭಾಷಣ ಜುಲೈ 1ರಂದು ಮಾಡಿದ್ರು.
शिव जी कहते हैं डरो मत, डराओ मत, अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं। और जो लोग अपने आप को हिंदू कहते हैं वो 24 घंटा हिंसा हिंसा हिंसा, नफरत नफरत नफरत, असत्य सत्य असत्य। आप हिंदू हो ही नहीं। हिंदू धर्म में साफ लिखा है सत्य के साथ खड़ा होना चाहिए, सत्य से पीछे नहीं हटना चाहिए, सत्य से नहीं डरना चाहिए। अहिंसा हमारा प्रतीक है। अभय मुद्रा ऐसे कीजिए, ऐसे कीजिए, अभय मुद्रा।
पूरे हिंदू समाज को हिंसक कहना ये गंभीर विषय है।
नहीं नहीं नहीं, नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है। हिंदू हिंदू हिंसा नहीं फैला सकता, हिंदू नफरत नहीं फैला सकता। और बीजेपी 24 घंटा नफरत हिंसा, नफरत हिंसा, नफरत हिंसा। ये ठेका नहीं है बीजेपी का, सब हिंदू हैं यहां पे। आप बात समझिए, ये इसलिए चिल्ला रहे हैं क्योंकि तीर जाके दिल में लगा है, दिल में जाके तीर लगा है, इसलिए ये चिल्ला रहे हैं। देखो चुप हो गए।
ಈಗ ಆ ಭಾಷಣದ ಬಗ್ಗೆ ಭಾರಿ ಚರ್ಚೆ ಈ ದೇಶದಲ್ಲಿ ನಡೀತಾ ಇದೆ. ಹಿಂದೂ ಧರ್ಮ ಬಿಜೆಪಿ ಮತ್ತೆ RSS ನಿಂದ ಅಪಾಯಕ್ಕೆ ಸಿಲುಕಿದೆ, ಇದು ಅವರ ಭಾಷಣದ ಒಟ್ಟು ಮೊತ್ತ. ಸುಮಾರು 15% ಮುಸಲ್ಮಾನರು ಈ ದೇಶದಲ್ಲಿ ಏನಿದ್ದಾರೆ ಅವರಿಂದ 80% ಹಿಂದೂಗಳು ಅಪಾಯದಲ್ಲಿದ್ದಾರಾ? ಬಿಜೆಪಿ ಮತ್ತೆ ಸಂಘ ಪರಿವಾರವನ್ನೇ ಹಿಂದೂ ಧರ್ಮ ಎಂದು ನಂಬಿದ ಹಿಂದೂಗಳು ಕತ್ತಿದೊಣ್ಣೆ ಹಿಡಿದುಕೊಂಡು ರೋಡ್ನಲ್ಲಿ ಮೆರವಣಿಗೆ ಮಾಡ್ತಾರೆ. ಮೊಘಲರು ಸೇರಿದಂತೆ ಈ ದೇಶದ ಅಲ್ಲಲ್ಲಿ ಅನೇಕ ಮುಸಲ್ಮಾನ ರಾಜರು ಆಡಳಿತ ಮಾಡಿದ್ದಾರೆ. ಅವರ ಆಡಳಿತ ನೋಡಿದ ಭಾರತದಲ್ಲಿ ಹಿಂದೂಗಳು ಈಗಲೂ ಕೂಡ ಮೆಜಾರಿಟಿ ಜನಸಂಖ್ಯೆಯಲ್ಲಿ ಬದುಕ್ತಾ ಇದ್ದಾರೆ. ಹಾಗಿರುವಾಗ ಅಪಾಯದಲ್ಲಿರುವುದು ಯಾರು? ಅಪಾಯದಲ್ಲಿರುವುದು ಹಿಂದುತ್ವ ಮತ್ತೆ ಬಿಜೆಪಿ ಸಂಘ ಪರಿವಾರ ಅಷ್ಟೇ.
ಇವತ್ತು ನಾನು ರಾಹುಲ್ ಗಾಂಧಿಯವರ ಭಾಷಣಕ್ಕೆ ಉತ್ತರ ಕೊಡಲಾಗದೆ ಮೋದಿಜಿ ಬೆಪ್ಪಾಗಿದ್ದು ಯಾಕೆ ಅಂತ ಹೇಳ್ತೀನಿ. ನಾನು Charan Aivarnad.
आपके अंदर मेरे लिए गुस्सा है, आपके लिए मैं पप्पू हूं, आपके लिए मैं अलग अलग गाली दे सकते हो, मगर मेरे अंदर आपके खिलाफ इतना सा भी गुस्सा, इतना सा भी क्रोध, इतनी सी भी नफरत नहीं है। मैं कांग्रेस हूं और ये सब।
ನೋಡಿ, ಹಿಂದೂ ಧರ್ಮಕ್ಕೂ ಹಿಂದುತ್ವಕ್ಕೂ ವ್ಯತ್ಯಾಸ ಇದೆ. ಸಿಂಪಲ್ ಆಗಿ ನಾನು ನಿಮಗೆ ಅದನ್ನ ಹೇಳ್ತೀನಿ. ಭಾರತದಲ್ಲಿ ಸಾವಿರಾರು ಸಂಸ್ಕೃತಿಗಳಿವೆ, ಭಿನ್ನ ಭಿನ್ನ ಧಾರ್ಮಿಕ ನಂಬಿಕೆಗಳಿವೆ, ಆಚರಣೆಗಳಿವೆ, ಜೀವನ ಪದ್ಧತಿಗಳಿವೆ, ಸಾವಿರಾರು ಭಾಷೆಗಳಿವೆ. ಇವುಗಳಲ್ಲಿ ಮೆಜಾರಿಟಿ ಸಂಸ್ಕೃತಿಗಳು ತಮ್ಮನ್ನ ತಾವು ಹಿಂದೂಗಳು ಅಂತ ಕರೆಸಿಕೊಂಡಿಲ್ಲ. ಆದ್ರೆ ಅವನ್ನೆಲ್ಲ ಒಟ್ಟಾಗಿ ನಾವಿವತ್ತು ಹಿಂದೂ ಧರ್ಮ ಅಂತ ಕರೀತಾ ಇದ್ದೇವೆ. ಹಿಂದುತ್ವ ಅಂದ್ರೆ ಏನು? ಹಿಂದುತ್ವ ಅಂದ್ರೆ ಈ ಎಲ್ಲಾ ಧರ್ಮಗಳನ್ನ ಒಂದೇ ಸಂಸ್ಕೃತಿ ಎಂದು ಬಿಂಬಿಸುವ ಒಂದು ರಾಜಕೀಯ. ಇದರಲ್ಲಿ ಆ ಧರ್ಮಗಳಿಗಿರುವ ಅನನ್ಯತೆಯನ್ನ, ವಿಶೇಷತೆಯನ್ನ ನಿರ್ಲಕ್ಷಿಸಿ ಒಂದೇ, ಇವೆಲ್ಲವೂ ಕೂಡ ಒಂದೇ ಎಂದು ಭಾವಿಸಲಾಗ್ತಾ ಇದೆ. ಮೇಲ್ಜಾತಿಗಳು ಆಚರಿಸುವ ಸಂಸ್ಕೃತಿಯನ್ನೇ ಹಿಂದುತ್ವ ಅಂತ ಪ್ರಚಾರ ಮಾಡಲಾಗತ್ತೆ. ಹಿಂದುತ್ವ ಅಂದ್ರೆ ಬಿಜೆಪಿ ಮತ್ತೆ ಸಂಘ ಪರಿವಾರದ ಸಂಸ್ಕೃತಿ. RSS ನ ಚಡ್ಡಿ, ಸಾರಿ ಪ್ಯಾಂಟ್ ಹಾಕಿಕೊಂಡು ಬಡಿಗೆ ಹಿಡ್ಕೊಂಡು ಸಂಘಾಧ್ಯಕ್ಷ ಅಂತ ಹೇಳಿದ್ರೆ ಮಾತ್ರ ನೀವು ಹಿಂದೂಗಳು ಎನ್ನುವ ಪ್ರವೃತ್ತಿ ಏನಿದೆ ಅದು ಹಿಂದೂ ಧರ್ಮಕ್ಕೆ ವಿರುದ್ಧವಾದದ್ದು. 1890ರ ದಶಕದಲ್ಲಿ ಬೆಂಗಾಲಿ ಲೇಖಕ ಚಂದ್ರನಾಥ ಬಸು ಹುಟ್ಟು ಹಾಕಿದ ಈ ಪದವನ್ನ ಸಾವರ್ಕರ್, ಆಮೇಲೆ ಹೆಡಗೇವಾರ್, ಗೋಲ್ವಲ್ಕರ್ ಮೊದಲಾದವರು ಹೆಚ್ಚು ಪ್ರಚಾರಕ್ಕೆ ತಂದರು. ಹಿಂದುತ್ವ ಎಂಬುದು ಒಂದು ರಾಜಕೀಯ ಪದ. ಈಗ ಅಪಾಯದಲ್ಲಿರುವುದು ಹಿಂದೂ ಧರ್ಮ ಅಲ್ಲ, ಹಿಂದುತ್ವ ಅಷ್ಟೇ. ಹಿಂದುತ್ವದ ಕಾರಣದಿಂದಾಗಿ ಹಿಂದೂ ಧರ್ಮ ಅಪಾಯದಲ್ಲಿದೆ. RSS ಮತ್ತೆ ಬಿಜೆಪಿ ಪ್ರತಿಪಾದಿಸುವ ರಾಜಕೀಯ ಹಿಂದುತ್ವ ಮತ್ತು ಹಿಂದೂ ಧರ್ಮದ ನಡುವಿನ ವ್ಯತ್ಯಾಸವನ್ನ ರಾಹುಲ್ ಗಾಂಧಿ ಅವರು ಸಂಸತ್ನಲ್ಲಿ ಸ್ಪಷ್ಟವಾಗಿ ಪ್ರತಿಪಾದಿಸಿದ್ದಾರೆ. ಹುಸಿ ರಾಷ್ಟ್ರೀಯತೆ ಮತ್ತೆ ಹಿಂದೂಗಳು ಅಪಾಯದಲ್ಲಿದ್ದಾರೆ ಎಂಬ ಪ್ರಚಾರ ಮಾಡುತ್ತಾ ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳುತ್ತಾ ಇರುವ ಬಿಜೆಪಿಯನ್ನ ಬೆತ್ತಲುಗೊಳಿಸಿದ್ದಾರೆ. ಇವರ ಭಾಷಣವನ್ನ ನೋಡಿ ನರೇಂದ್ರ ಮೋದಿ ಅವರು ಈಗ ಬೆಪ್ಪಾಗಿ ಕುಳಿತಿದ್ದಾರೆ, ಉತ್ತರವನ್ನು ಕೊಡೋದಿಕ್ಕೆ ಆಗದೆ. ಜುಲೈ 1ರಂದು ಬಿಜೆಪಿ ಮತ್ತೆ RSS ಹಿಂದೂಗಳೆಂದು ಹೇಳಿಕೊಂಡು ಹಿಂದೂಗಳ ಭಾವನೆಗಳಿಗೆ ವಿರುದ್ಧವಾಗಿ ಹಿಂಸಾಚಾರ ಮತ್ತೆ ಜನರನ್ನ ಹಾದಿ ತಪ್ಪಿಸುವ ಕೆಲಸವನ್ನ ಮಾಡ್ತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ಜುಲೈ 1ರಂದು ಹೇಳಿದ್ರು. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರುವ ರಾಹುಲ್ ಗಾಂಧಿ ನೀಡಿದ ಈ ಹೇಳಿಕೆಯನ್ನ ಸಂಸತ್ತಿನ ಕಡತಗಳಿಂದ ಅಳಿಸಿ ಹಾಕಲಾಗಿದೆ. ಬಿಜೆಪಿಯ ಈ ಕುತಂತ್ರದಿಂದಾಗಿ ಜನ ಎಷ್ಟೇ ಕಷ್ಟಪಟ್ಟರು ಕೂಡ, ಅವರಿಗೆ ಎಷ್ಟು ಕಷ್ಟ ಆದ್ರೂ ಕೂಡ, ಎಷ್ಟು ಬಡತನವನ್ನ ಉಂಡ್ರು ಕೂಡ ನಾವು ಹಿಂದುತ್ವವನ್ನು ಉಳಿಸುವುದಕ್ಕೆ ಬಿಜೆಪಿಗೆ ವೋಟ್ ಹಾಕ್ತೇವೆ ಅಂತಾನೆ ಹೇಳ್ತಾ ಇದ್ದಾರೆ. ರಾಮ ಮಂದಿರ, ಕಾಶಿ ವಿಶ್ವನಾಥ ಮಂದಿರದ ನಿರ್ಮಾಣವನ್ನ ಈ ಸಾಮಾನ್ಯ ಜನರು ಹೊಗಳ್ತಾ ಇದ್ದಾರೆ, ಹೊಗಳುವ ಹಾಗೆ ಬಿಜೆಪಿ ಮಾಡಿದೆ. ಆದ್ರೆ ಅದೇ ಹಿಂದೂಗಳು ರಾಮ ಮಂದಿರ ಹಾಗೂ ಕಾಶಿ ವಿಶ್ವನಾಥ ಮಂದಿರ ನಿರ್ಮಾಣ ಆಗುವ ಸಮಯದಲ್ಲಿ ಬಿಜೆಪಿ ನಾಶ ಮಾಡಿದ ಹಿಂದೂ ದೇವಾಲಯಗಳ ಬಗ್ಗೆ ಮಾತನಾಡುವುದಿಲ್ಲ. ಈ ಎರಡನ್ನ ನಿರ್ಮಾಣ ಮಾಡುವಾಗ ಬಡವರ ಮನೆಗಳು, ಅಂಗಡಿಗಳನ್ನ, ಅವರು ಬದುಕು ಕಟ್ಟಿಕೊಳ್ತಾ ಇದ್ದಂತಹ ಸ್ಥಳಗಳನ್ನ, ಅವರ ಗದ್ದೆ ತೋಟ ಹೊಲಗಳನ್ನ ಬದುಕನ್ನ ನಾಶ ಮಾಡಿದ್ದು ಮಾತ್ರ ಅಲ್ಲ, ಹಿಂದೂ ದೇವಾಲಯಗಳನ್ನ ಕೂಡ ಬಿಜೆಪಿ ನಾಶ ಮಾಡಿದೆ. ಆದ್ರೆ ಇದೆಲ್ಲವನ್ನ ಪ್ರಶ್ನಿಸದೇ ಇರುವಂತ ಮನಸ್ಥಿತಿಯನ್ನ ಬಿಜೆಪಿ ಜನರಲ್ಲಿ ಬಿತ್ತಿದೆ. ಹೊಸ ರಾಮ ಮಂದಿರ ಮಳೆಗಾಲದಲ್ಲಿ ಸೋರುವುದನ್ನ ನೋಡಿ ಭ್ರಷ್ಟಾಚಾರ ಎಸಗಿ ಕಳಪೆ ಗುಣಮಟ್ಟದ ನಿರ್ಮಾಣ ಮಾಡಿದ್ದಾರೆ ಎಂಬುದನ್ನ ಜನ ಗಮನಿಸ್ತಾ ಇಲ್ಲ. ಇದನ್ನ ದೇವರಿಗೆ ಮಾಡಿದ ಅಪಮಾನ ಅಂತ ಅವರು ಭಾವಿಸ್ತಾ ಇಲ್ಲ. ಯಾಕೆ ಈ ರೀತಿಯ ಮನಸ್ಥಿತಿಯನ್ನ ಬಿತ್ತಲಾಗಿದೆ? ಇದನ್ನ ಫೋರ್ಸ್ಫುಲಿಯಾಗಿ ಹಿಂದೂಗಳು ಖತ್ರೆಯಲ್ಲಿದ್ದಾರೆ, ನಾವೇ ಹಿಂದೂ ಧರ್ಮವನ್ನ ಉಳಿಸೋದಕ್ಕೆ ಬಂದಿದ್ದು ಅಂತ ಬಿಜೆಪಿ ಮಾಡಿರುವ ಪ್ರಚಾರದ ಕಾರಣಕ್ಕಾಗಿ ಇವತ್ತು ಜನರು ಹಿಂದೂ ಧರ್ಮಕ್ಕೆ ಆಗ್ತಾ ಇರುವ ಅಪಾಯಗಳ ಬಗ್ಗೆ ಮಾತನಾಡ್ತಾ ಇಲ್ಲ. ಮಹಾರಾಷ್ಟ್ರದ ವಾರ್ಧಾದಲ್ಲಿ ಕಾಂಗ್ರೆಸ್ ಪಕ್ಷದ ತರಬೇತಿ ಕಾರ್ಯಕ್ರಮದ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಮಾತನಾಡ್ತಾ ರಾಹುಲ್ ಗಾಂಧಿ ಅವರು ಹಿಂದೂ ಧರ್ಮ ಮತ್ತೆ ಹಿಂದುತ್ವದ ನಡುವಿನ ವ್ಯತ್ಯಾಸಗಳ ಬಗ್ಗೆ ಹೇಳುತ್ತಾರೆ. ಹಿಂದೂ ಧರ್ಮ ಮತ್ತೆ ಹಿಂದುತ್ವದ ನಡುವಿನ ವ್ಯತ್ಯಾಸ ಏನು? ಎರಡು ಒಂದೇಯಾ? ಒಂದೇ ಆಗ್ಬೋದಾ? ಹಿಂದೂ ಧರ್ಮ ಅಂದ್ರೆ ಸಿಖ್ಖರನ್ನ ಹೊಡೆಯುವುದೇ ಅಥವಾ ಮುಸಲ್ಮಾನರನ್ನ ಹೊಡೆಯುವುದೇ? ಹಿಂದೂ ಧರ್ಮ ಅಂದ್ರೆ ಅಖ್ಲಾಖನ್ನ ಕೊಲ್ಲುವುದೇ? ಹಿಂದೂ ಧರ್ಮ ಅಂದ್ರೆ ಇದೇನಾ? ಇದು ಹಿಂದುತ್ವ. ಹಿಂದೂ ಧರ್ಮ ಎಂದ್ರೆ ಇದು ಅಲ್ಲ. ಧರ್ಮದಲ್ಲಿ ಅಮಾಯಕನನ್ನ ಕೊಲ್ಲಬೇಕು ಅಂತ ಎಲ್ಲಿ ಬರೆಯಲಾಗಿದೆ? ನಾನು ಎಲ್ಲಿಯೂ ನೋಡಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ನಾನು ಉಪನಿಷತ್ತನ್ನ ಓದಿದ್ದೇನೆ, ಇಂಥದ್ದನ್ನ ನಾನು ಎಲ್ಲಿಯೂ ನೋಡಿಲ್ಲ. ಅಮಾಯಕನನ್ನ ಕೊಲ್ಲಬೇಕು ಅಂತ ಎಲ್ಲಿ ಬರೆಯಲಾಗಿದೆ? ನಾನಿದನ್ನ ಯಾವುದೇ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಅಥವಾ ಇಸ್ಲಾಮಿಕ್ ಧರ್ಮ ಗ್ರಂಥಗಳಲ್ಲಿ ಇಲ್ಲವೇ ಸಿಖ್ ಧರ್ಮ ಗ್ರಂಥಗಳಲ್ಲಿ ನೋಡಿಲ್ಲ. ಹಿಂದುತ್ವದಲ್ಲಿ ಮಾತ್ರ ಇದನ್ನ ನಾವು ನೋಡ್ಬೋದು ಅಂತ ಅವರು ಆ ಭಾಷಣದಲ್ಲಿ ಹೇಳುತ್ತಾರೆ. ನಿಮಗೆ ಗೊತ್ತಿರ್ಬೋದು, ಪಾಕಿಸ್ತಾನ ಧರ್ಮದ ಆಧಾರದಲ್ಲಿ ನಿರ್ಮಾಣ ಆದಂತ ಒಂದು ದೇಶ. ಆ ದೇಶದಲ್ಲಿ ಒಂದೇ ಭಾಷೆ ಬೇಕು ಎನ್ನುವ ಕಾರಣಕ್ಕಾಗಿಯೇ ಅದರ ವಿರುದ್ಧ ದಂಗೆ ಎದ್ದಂತ ಬಾಂಗ್ಲಾದೇಶದ ಜನರು ಪಾಕಿಸ್ತಾನದಿಂದ ಬೇರೆ ಆದ್ರು. ಧರ್ಮದ ಆಧಾರದ ಮೇಲೆ ದೇಶವನ್ನ ಕಟ್ಟಿದ್ರೆ ಏನಾಗ್ತದೆ ಎನ್ನುವುದಕ್ಕೆ ಪಾಕಿಸ್ತಾನವೇ ಒಂದು ಸಾಕ್ಷಿ. ಈಗ ಭಾರತವನ್ನು ಹಿಂದುತ್ವದಿಂದ ಕಟ್ಟಿದ್ರೆ ಏನಾದೀತು? ಬಹುಸಂಸ್ಕೃತಿಗಳ ಭಾರತವನ್ನ ಸಂವಿಧಾನಗಳ ಆಶಯಗಳ ಮೇಲೆ ಕಟ್ಟಲಾಗಿದೆ. ಇದನ್ನು ಹಿಂದುತ್ವದ ಮೇಲೆ ಕಟ್ಟಿದ್ರೆ ಮನುಸ್ಮೃತಿಯನ್ನೇ ದೇಶದ ಸಂವಿಧಾನ ಮಾಡ್ತೇವೆ ಅಂತ ಹೇಳುವವರ ಕೈಗೆ ಈ ದೇಶವನ್ನ ಕೊಟ್ರೆ ಏನಾದೀತು? ಭಾರತ ಇನ್ನೊಂದು ಪಾಕಿಸ್ತಾನ ಆದೀತು ಅಷ್ಟೇ. ಹಿಂದುತ್ವ ಪಾಕಿಸ್ತಾನ ಆದೀತು ಅಂತ ಶಶಿ ತರೂರ್ ಅವರು ಹೇಳಿದ್ರು ಒಮ್ಮೆ. ರಾಹುಲ್ ಗಾಂಧಿ ಅವರು ತಮ್ಮ ಒಂದು ಲೇಖನದಲ್ಲಿ ಹೀಗೆ ಬರೆದಿದ್ರು, ಒಬ್ಬ ಹಿಂದೂ ಆದವಳು ತನ್ನನ್ನು ತಾನು ಮತ್ತೆ ಈ ಜೀವನ ಸಾಗರದಲ್ಲಿ ಪ್ರತಿಯೊಬ್ಬರನ್ನ ಸಹಾನುಭೂತಿ ಮತ್ತೆ ಗೌರವದಿಂದ ನೋಡ್ತಾಳೆ. ಯಾಕಂದ್ರೆ ನಾವೆಲ್ಲರೂ ಈಜ್ತಾ ಇದ್ದೇವೆ, ಒಂದೇ ನೀರಿನಲ್ಲಿ ಮುಳುಗ್ತಾ ಇದ್ದೇವೆ ಎಂಬುದು ಅವಳಿಗೆ ಗೊತ್ತಿದೆ. ಈಜೋದಕ್ಕೆ ಕಷ್ಟಪಡುವವರನ್ನ ಅವಳು ರಕ್ಷಿಸ್ತಾಳೆ. ದುರ್ಬಲರನ್ನ ರಕ್ಷಿಸುವ ಈ ಕ್ರಿಯೆ ಮತ್ತೆ ಕರ್ತವ್ಯವನ್ನ ಹಿಂದೂ ಧರ್ಮ ಅಂತ ಕರೀತಾರೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಸಂಘ ಪರಿವಾರವು ರೂಪಿಸಿದ ಹಿಂದೂ ಖತ್ರೆ ಮೆಹೆ, ಹಿಂದೂಗಳು ಅಪಾಯದಲ್ಲಿದ್ದಾರೆ ಎಂಬ ಸುಳ್ಳಿನ ಕಥನವನ್ನ ರಾಹುಲ್ ಗಾಂಧಿ ಅವರು ಮತ್ತೆ ಮತ್ತೆ ಒಡೆದು ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಕೇವಲ ರಾಹುಲ್ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಈ ದೇಶದ ಭವಿಷ್ಯದ ಬಗ್ಗೆ ಚಿಂತಿತರಾಗಿರುವ ಎಲ್ಲಾ ಪ್ರಜ್ಞಾವಂತರು ಮಾಡ್ತಾ ಇರುವಂತ ಕೆಲಸ ಇದು. ಹಿಂದೂ ತನ್ನ ಭಯವನ್ನ ಆಳವಾಗಿ ನೋಡುವ ಮತ್ತೆ ಅದನ್ನು ಒಪ್ಪಿಕೊಳ್ಳುವ ಧೈರ್ಯವನ್ನು ಹೊಂದಿರುತ್ತಾನೆ.
ಮತ್ತೆ ತನ್ನ ಭಯವನ್ನ ಎಂದಿಗೂ ಕೂಡ ಆತ ಕೋಪ, ದ್ವೇಷ ಅಥವಾ ಹಿಂಸೆಯಾಗಿ ಪರಿವರ್ತಿಸುವುದಕ್ಕೆ ಒಪ್ಪುವುದಿಲ್ಲ ಅಂತ ಅವರು ಹೇಳಿದ್ರು. ರಾಹುಲ್ ಗಾಂಧಿ ಅವರು ಸಮಾಜ ಸುಧಾರಕ ಎಂಬ ದಾಟಿಯಲ್ಲಿ ನಾನಿದನ್ನ ನೋಡ್ತಾ ಇಲ್ಲ. ಆದ್ರೆ ಭಾರತವನ್ನ ಕುಲಗೆಡಿಸಿರುವ ಜಾಂಬಿ ಮಾದರಿಯ ಗೋಧಿ ಮೀಡಿಯಾಗಳು ಹಿಂದುತ್ವ ಸೃಷ್ಟಿಸಿರುವ ಭಯವನ್ನೇ ಮುನ್ನೆಲೆಗೆ ತರುವ ಇಂಥ ಸಂದರ್ಭದಲ್ಲಿ ಈ ರೀತಿಯ ನಿಜವಾದ ಚರ್ಚೆಗಳು ಹಿನ್ನೆಲೆಗೆ ಸರಿತಾ ಇದ್ದಾವೆ. ಈ ಸಂದರ್ಭದಲ್ಲಿ ಸಂಸತ್ತಿನಲ್ಲಿ ನಿಂತುಕೊಂಡು ಮೋದಿಯ ಮುಖಕ್ಕೆ ಹೊಡೆದ ಹಾಗೆ, ಬಿಜೆಪಿಯವರ ಮುಖಕ್ಕೆ ಹೊಡೆದ ಹಾಗೆ ಈ ಮಾತುಗಳನ್ನು ಹೇಳುವುದು ಅತ್ಯಗತ್ಯವಾಗಿತ್ತು. ಇದು ಇಡೀ ದೇಶವನ್ನ ತಲುಪಿ ಒಂದು ರೀತಿಯ ಚರ್ಚೆಯನ್ನು ಹುಟ್ಟಿಹಾಕುವುದು ಭಾರತವನ್ನ ಉಳಿಸುವ ಸಂದರ್ಭದ ಅಗತ್ಯವಾಗಿತ್ತು. ಹಿಂದುತ್ವ ನಮ್ಮ ನಿಮ್ಮ ಮಕ್ಕಳನ್ನ ಕತ್ತಿದೊಣ್ಣೆ ಹಿಡಿಯುವಂತೆ ಮಾಡ್ತದೆ. ಈಗೀಗ ಗನ್ ಕೂಡ ಹಿಡಿಯುವ ಹಾಗೆ ಮಾಡ್ತಾ ಇದೆ. ಭಾರತೀಯ ಧರ್ಮಗಳು ಏನ್ ಮಾಡ್ತವೆ? ಅವು ಸಂಸ್ಕೃತಿಯ ಬಗ್ಗೆ, ಭಾರತೀಯ ಭಿನ್ನ ತತ್ವಶಾಸ್ತ್ರಗಳ ಬಗ್ಗೆ ಅರಿಯುವ ಹಾಗೆ, ತಿಳ್ಕೊಳ್ಳುವ ಹಾಗೆ ಮಾಡ್ತವೆ. ಅವನ ವಿಮರ್ಶೆ ಮಾಡುವಂತೆ ಮಾಡ್ತವೆ. ಸಂವಿಧಾನ ನಮಗೆ ಇವೆಲ್ಲವನ್ನ ಮಾಡುವ ಸ್ವಾತಂತ್ರ್ಯವನ್ನ ಕೊಡ್ತದೆ. ಘನತೆಯಿಂದ ಬದುಕುವ ಹಕ್ಕನ್ನ ನಮಗೆ ಕೊಡ್ತದೆ. ಹೇಳಿ ಕೇಳಿ ಮೋದಿಜಿಯವರು ಅನೈಸರ್ಗಿಕವಾಗಿ ಹುಟ್ಟಿದ ಜಗತ್ತಿನ ಏಕಮಾತ್ರ ಜೀವಿ. ಅವರೇ ಹೇಳಿದ್ದಾರೆ ಇದನ್ನ. ಅವರು ದೇವರ ಅವಧೂತ, ಒಮ್ಮೊಮ್ಮೆ ಅವರು ದೇವರು ಕೂಡ. ಅವರ ಜೊತೆಗೆ ದೇವರು ನೇರವಾಗಿ ಮಾತನಾಡ್ತಾನೆ. ಇದನ್ನ ಅವರೇ ಹೇಳಿದ್ದು, ನಾನಲ್ಲ, ನೀವಲ್ಲ, ರಾಹುಲ್ ಗಾಂಧಿ ಅವರಂತೂ ಅಲ್ವೇ ಅಲ್ಲ. ಆದ್ರೆ ಈ ತಮ್ಮ ಮಾತುಗಳನ್ನ ಸ್ವತಃ ಮೋದಿಯವರೇ ಕೇಳುವಾಗ ಅವರಿಗೆ ನಾಚಿಕೆಯಾದಿತ್ತು. ನಾವು ಸುಳ್ಳನ್ನ ಹೇಳಿ ನಮ್ಮ ಬಗ್ಗೆ ಬಡಾಯಿ ಕೊಚ್ಚಿಕೊಂಡು ಅದನ್ನ ಮತ್ತೊಮ್ಮೆ ನೆನೆಸ್ಕೊಂಡಾಗ ನಮಗೆ ನಾಚಿಕೆ ಆಗ್ತದೆ. ಮನುಷ್ಯನಾದವನಿಗೆ ನಾಚಿಕೆ ಆಗ್ತದೆ. ಅದು ನಮ್ಮ ಒಳಗಿರುವ ಕೀಳರಿಮೆಯ ಬಗ್ಗೆ ಒಂದು ರೀತಿಯ ರೆಸಿಗೆ, ಹೇಸಿಗೆ ಹುಟ್ಟುತ್ತದೆ. ಆದ್ರೆ ಇಂಥ ಹಸಿ ಹಸಿ ಸುಳ್ಳನ್ನ ದೇಶದ ಜನರ ಮುಂದೆ ಮೋದಿಯವರು ಹೇಳಿದ್ದಾರೆ. ಅದನ್ನ ರಾಹುಲ್ ಗಾಂಧಿ ಅವರು ಮತ್ತೆ ಸಂಸತ್ತಿನಲ್ಲಿ ತಂದು ಒತ್ತಿ ಒತ್ತಿ ಹೇಳಿದ್ದಾರೆ. ಮೋದಿ ಅವರು ದೇವರು ಅಲ್ಲ, ಏನೂ ಅಲ್ಲ, ದೇವದೂತನೂ ಅಲ್ಲ ಅವರು. ಅವರಿಗೆ ತಮ್ಮ ಈ ಮಾತುಗಳ ಬಗ್ಗೆ ನಾಚಿಕೆಯಾದಂತೆ ಕಾಣುತ್ತಾ ಇದೆ. ರಾಹುಲ್ ಗಾಂಧಿ ಅವರು ಭಾಷಣ ಮಾಡುವಾಗ ಅವರು ತಮ್ಮ ಮುಖವನ್ನ ಹೀಗೆ ಮಾಡಿದ್ರು.
मुझे मारा गया, मुझे इसने मारा, मुझे उसने मारा, मुझे यहां मारा, मुझे वहां मारा।